Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan shivashimpi. ನ್ಯಾಯದಿಂದ ವಂಚಿತರಾಗುತ್ತಿರುವ ಮಹಿಳೆಯರು, ಹಿಂದುಳಿದ ವರ್ಗದವರು ಸೇರಿದಂತೆ ಬಡವರಿಗೆ ಕಾನೂನಿನ ನೆರವು ನೀಡುವ ಉದ್ದೇಶದಿಂದ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರವನ್ನು ಪ್ರಾರಂಭಿಸಲಾಗಿದೆ. ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ತಾಲೂಕು ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ರವೀಂದ್ರ ಕುಮಾರ್ ಕಟ್ಟಿಮನಿ ಕರೆ ನೀಡಿದರು. ಮುದ್ದೇಬಿಹಾಳ ಪಟ್ಟಣದ ಹುಡ್ಕೋ ಬಡಾವಣೆಯಲ್ಲಿರುವ ಫಂಕ್ಷನ್ ಹಾಲ್ನಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಇತರ ಎಲ್ಲ ಸರ್ಕಾರಿ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ರಾಷ್ಟ್ರೀಯ ಕಾನೂನು ಸೇವೆಗಳ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ನ್ಯಾಯಾಲಯಗಳು, ನ್ಯಾಯಮಂಡಳಿಗಳು ಸೇರಿದಂತೆ ವಿವಿಧ ಪ್ರಾಧಿಕಾರಗಳಲ್ಲಿರುವ ಪ್ರಕರಣಗಳನ್ನು ನಡೆಸಲು ನ್ಯಾಯವಾದಿಗಳ ಸಹಾಯ ಅವಶ್ಯ. ವಕೀಲರ ನೇಮಕ ಮಾಡಿಕೊಳ್ಳಲು ಆರ್ಥಿಕವಾಗಿ ದುರ್ಬಲರಿದ್ದಲ್ಲಿ ಅಂಥವರು ಕಾನೂನು ಸೇವಾ ಪ್ರಾಧಿಕಾರದ ಸೇವೆ ಪಡೆಯಬಹುದು. ಈ ಸೇವೆ ಪಡೆಯಲು ಪ್ರತಿ ನ್ಯಾಯಾಲಯಗಳಲ್ಲಿ ಕಾನೂನು ಸೇವಾ ಪ್ರಾಧಿಕಾರದ ಕಚೇರಿಗೆ ಭೇಟಿ ನೀಡಿ ಸೇವೆ ಪಡೆಯಬಹುದು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು, ಮಹಿಳೆಯರು, ವಿಪತ್ತಿಗೆ ಒಳಗಾದವರು, ಮಾನಸಿಕ ಅಸ್ವಸ್ಥರು, ವಾರ್ಷಿಕ ಆದಾಯ ಒಂದು ಲಕ್ಷಕ್ಕಿಂತ ಕಡಿಮೆ ಇರುವವರು ಈ ಸೇವೆ ಪಡೆಯಬಹುದು ಎಂದರು. ವಿಶೇಷ ಉಪನ್ಯಾಸಕರಾಗಿ ನ್ಯಾಯವಾದಿ ಎನ್ ಆರ್ ಮೊಕಾಶಿ ಮಾತನಾಡಿ, ಸಮಾಜದ ಕಟ್ಟಕಡೆಯ ವ್ಯಕ್ತಿಯು ನ್ಯಾಯದಿಂದ ವಂಚಿತರಾಗಬಾರದು ಅಂತ ಸಂವಿಧಾನದಲ್ಲಿ ತಿದ್ದುಪಡಿ ಮಾಡುವ ಮೂಲಕ ಕಾನೂನು ಸೇವಾ ಪ್ರಾಧಿಕಾರ ರಚಿಸಲಾಗಿದೆ. ಇದರ ಸದುಪಯೋಗ ಪಡೆದುಕೊಳ್ಳಲು ಸಾರ್ವಜನಿಕರು ಮುಂದಾಗಬೇಕು ಎಂದರು. ನ್ಯಾಯವಾದಿಗಳ ಸಂಘದ ಪ್ರಧಾನ ಕಾರ್ಯದರ್ಶಿ ಪಿ ಬಿ ಗೌಡರ್ ಮಾತನಾಡಿ, ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಸಾರ್ವಜನಿಕರಲ್ಲಿ ಕಾನೂನಿನ ಬಗ್ಗೆ ಸಾಕಷ್ಟು ತಿಳುವಳಿಕೆ ನೀಡಲಾಗುತ್ತಿದೆ. ಪ್ರತಿ ಮನುಷ್ಯನಿಗೆ ಹುಟ್ಟಿನಿಂದ ಶುರುವಾಗುವ ಕಾನೂನು ಅವನ ಅಂತ್ಯದವರೆಗೂ ಜೊತೆಗಿರುತ್ತದೆ. ಕಾನೂನುಗಳನ್ನು ತಿಳಿದುಕೊಂಡಲ್ಲಿ ಕೆಲಸ ಕಾರ್ಯಗಳಿಗೆ ಅಲೆದಾಡುವ ಪರಿಸ್ಥಿತಿ ಎದುರಾಗುವುದಿಲ್ಲ ಎಂದರು. ಕಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರಾದ ಸಂಪತ್ ಕುಮಾರ್ ಬಳಲುಗಿಡ, ತಹಶೀಲ್ದಾರ್ ಕಚೇರಿಯ ಶಿರಸ್ತೇದಾರರಾದ ಎಂಎ ಬಾಗೇವಾಡಿ, ತಾಲೂಕು ಪಂಚಾಯತ್ನ ಮ್ಯಾನೇಜರ್ ನಿರ್ಮಲಾ ತೋಟದ್, ನ್ಯಾಯವಾದಿಗಳ ಸಂಘದ ಸಹ ಕಾರ್ಯದರ್ಶಿ ಬಿಪಿ ಮ್ಯಾಗೇರಿ, ನ್ಯಾಯಾಲಯದ ಸಿಬ್ಬಂದಿಗಳಾದ ಅರವಿಂದ್ ಕುಮಾರ್, ಮಹಂತೇಶ್ ಹಚರಡ್ಡಿ, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕಿ ಬಿಜಿ ಮಠ್, ವಾರ್ಡನ್ ಎಸ್ಆರ್ ಬಿರಾದಾರ್ ಸೇರಿದಂತೆ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ಶಿಕ್ಷಕ ಹಾಗೂ ಕಲಾವಿದರಾದ ಟಿ ಡಿ ಲಮಾಣಿಯವರು ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ರಾಷ್ಟ್ರೀಯ ಕಾನೂನು ಸೇವೆಗಳ ದಿನಾಚರಣೆಯ ಶುಭಾಶಯಗಳು. ತಮಗೆಲ್ಲ ತಿಳಿದಿರುವ ಹಾಗೆ ಪ್ರತಿ ತಿಂಗಳಲ್ಲಿ ಮತ್ತು ಪ್ರತಿ ವರ್ಷದ ಆಚರಣೆಯಲ್ಲಿಯೂ ಸಹ ನಾವು ಶಿಕ್ಷಕರ ದಿನಾಚರಣೆ, ಮಕ್ಕಳ ದಿನಾಚರಣೆ ಈ ರೀತಿಯಾದಂತಹ ದಿನಾಚರಣೆಗಳನ್ನ ಮಾಡ್ಕೊಂಡು ಬಂದು ಬರ್ತಾ ಇದ್ದೇವೆ. ಅದೇ ರೀತಿ ಈ ಕಾನೂನು ಸೇವಾ ದಿನಾಚರಣೆಯ ಕುರಿತು ನವೆಂಬರ್ ಒಂಬತ್ತರಿಂದ ಒಂಬತ್ತರ ಒಂಬತ್ತರಂದು ನಾವು ಇದನ್ನ ರಾಷ್ಟ್ರೀಯ ಕಾನೂನು ಸೇವೆಗಳ ದಿನಾಚರಣೆಯನ್ನ ಮಾಡ್ತಾ ಇದ್ದೇವೆ. ಈ ಕಾನೂನು ದಿನಾಚರಣೆಯ ಕುರಿತು ಲೀಗಲ್ ಸರ್ವಿಸ್ ಆಕ್ಟ್ ಅಂತ ಹೇಳಿ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಒಂದು ಕಾನೂನು ಜಾರಿಗೆ. ಈ ಕಾನೂನು ಜಾರಿಗೆ ಬರುವ ಉದ್ದೇಶ ಎಂದರೆ ಯಾರು ಕಾನೂನಿನಿಂದ ಯಾರು ವಂಚಿತರಾಗ್ತಾ ಇದ್ದಾರೆ ಅವರಿಗೆ ಕಾನೂನಿನ ನೆರವನ್ನ ಕೊಡ್ತಕ್ಕಂಥ. ಕಾನೂನಿನ ನೆರವು ಎಂದರೇನು ಎನ್ನುವುದನ್ನ ಹೇಳುವುದಾದ್ರೆ, ನ್ಯಾಯಾಲಯಗಳಲ್ಲಿ ಮತ್ತು ನ್ಯಾಯ ಮಂಡಳಿಗಳಲ್ಲಿ ಮತ್ತು ವಿವಿಧ ಪ್ರಾಧಿಕಾರಗಳಲ್ಲಿ ಇರ್ತಕ್ಕಂಥ ಪ್ರಕರಣಗಳಿಗೆ ನಡೆಸಬೇಕಾದ್ರೆ ಅದಕ್ಕೆ ವಕೀಲರ ಸಹಾಯ ಬೇಕು. ಆ ವಕೀಲರನ್ನ ನೇಮಕ ಮಾಡಿಕೊಳ್ಳಲು ಆರ್ಥಿಕವಾಗಿ ಸಬಲರಿಲ್ಲದ ಕಾರಣ ಅಂತವರನ್ನ ಆರ್ಥಿಕ ನೆರವಿನೊಂದಿಗೆ ಉಚಿತವಾಗಿ ವಕೀಲರಿಗೆ ವಕೀಲರಿಗೆ ನೀಡಿ ಸರ್ಕಾರದಿಂದ ವಕೀಲರಿಗೆ ಆ ವ್ಯಕ್ತಿ ಕೊಡ್ತಕ್ಕಂಥ ಹಣವನ್ನ ಸರ್ಕಾರವೇ ಭರಣ ಮಾಡಿ ಆ ವ್ಯಕ್ತಿಗಳಿಗೆ ಸಿಗ್ತಕ್ಕಂಥ ನ್ಯಾಯವನ್ನ ದೊರಕಿಸಿಕೊಡುವ ನಿಟ್ಟಿನಲ್ಲಿ ಮಾಡ್ತಕ್ಕಂಥ ಸಹಾಯವೇ ಕಾನೂನಿನ ನೆರವು. ಎರಡನೇ ಪ್ರಶ್ನೆ ನಿಮ್ಮ ತಲೆಯಲ್ಲಿ ಬರುವುದು, ಕಾನೂನಿನ ಸಹಾಯ ಅಂದ್ರೆ ಏನು ಅಂತ ಗೊತ್ತಾಯ್ತು. ಆದ್ರೆ ಈ ಕಾನೂನಿನ ಸಹಾಯವನ್ನ ನಾವು ಎಲ್ಲಿ, ಹೇಗೆ, ಯಾರ ಬಳಿ ಕೇಳಬೇಕು ಎನ್ನುವ ಪ್ರಶ್ನೆ ಸಹಜವಾಗಿ ನಿಮ್ಮ ಮನದಲ್ಲಿ ಹುಟ್ಟುತ್ತದೆ. ತಾಲೂಕು ಮಟ್ಟದಲ್ಲಿ ಯಾವುದಾದ್ರೂ ತಾಲೂಕು ನ್ಯಾಯಾಲಯಗಳಲ್ಲಿ, ತಹಸೀಲ್ ಕಚೇರಿಯಲ್ಲಿ ಯಾವುದಾದ್ರೂ ವ್ಯಾಜ್ಯ ಕೇಸು ಪೆಂಡಿಂಗ್ ಇದ್ದಾಗ ಆ ಕೇಸನ್ನು ನಡೆಸಲಿಕ್ಕೆ ನಿಮಗೆ ಆರ್ಥಿಕವಾಗಿ ನಿಮ್ಗೆ ಆಗ್ತಾ ಇಲ್ಲ ಅಂತಂದ್ರೆ ಅಂತ ಸಂದರ್ಭದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ ಅಂತ ಹೇಳಿ ಮುದ್ದೇಬಿಹಾಳದ ತಾಲೂಕು ಮುದ್ದೇಬಿಹಾಳದ ನ್ಯಾಯಾಲಯದಲ್ಲಿ ಒಂದು ಕಚೇರಿ ಇದೆ. ಆ ಕಚೇರಿಗೆ ನಾನು ಚೇರ್ಮನ್, ಸಾಹೇಬರು ಕಾರ್ಯದರ್ಶಿಗಳು, ಮತ್ತೆ ಅರವಿಂದ್ ಕುಮಾರ್ ಅಂತ ಹೇಳಿ ಆ ಒಂದು ಕಾರ್ಯಗಳ ಅಲ್ಲಿ ನಡೀತಕ್ಕಂಥ ಎಲ್ಲಾ ಕಾರ್ಯಗಳನ್ನ ಅವ್ರು ನೋಡ್ಕೊತಾರೆ. ಅಲ್ಲಿಗೆ ಬಂದು ನಮ್ಗೆ ಈ ರೀತಿಯಾದಂತಹ ಒಂದು ಸಹಾಯ ಬೇಕಾಗಿದೆ ಅಂತ ಹೇಳಿ ಲಿಖಿತ ರೂಪದಲ್ಲಿ ಅಥವಾ ಮೌಖಿಕವಾಗಿ ಆ ವಿಚಾರವನ್ನ ಹೇಳಿದ್ರೆ ಆ ವಿಚಾರವನ್ನ ನನಗೆ ನನ್ನ ಗಮನಕ್ಕೆ ನಂತರ ಅವ್ರು ನನ್ನ ಗಮನಕ್ಕೆ ತರ್ತಾರೆ. ತಂದ ನಂತರ ನಿಮಗೆ ನಮ್ಮಲ್ಲಿ ನಮ್ಮಲ್ಲಿರ್ತಕ್ಕಂಥ ಲಭ್ಯ ಇರ್ತಕ್ಕಂಥ ವಕೀಲರ ಒಂದು ಸಹಾಯವನ್ನ ನಾವು ನಿಮ್ಗೆ ಕೊಡ್ತೇವೆ. ಅದೇ ರೀತಿ ಜಿಲ್ಲಾ ಮಟ್ಟದಲ್ಲಿ ಸಹ ಜಿಲ್ಲಾ ಕಾನೂನು ನೆರವು ಕಾರ್ಯ ನೆರವು ಸಮಿತಿ ಇರ್ತದೆ. ರಾಜ್ಯ ಮಟ್ಟದಲ್ಲಿ ಸಹ ರಾಜ್ಯ ಮಟ್ಟದ ಕಾನೂನು ನೆರವು ಪ್ರಾಧಿಕಾರ ಇರ್ತದೆ. ಹಾಗೂ ರಾಷ್ಟ್ರೀಯ ಮಟ್ಟದಲ್ಲಿ ಸಹ ನಿಮಗೆ ಕಾನೂನಿನ ನೆರವು ನೀಡ್ತಕ್ಕಂತಹ ಒಂದು ಪ್ರಾಧಿಕಾರ ಇರ್ತದೆ. ಈ ರೀತಿಯಾದಂತಹ ಒಂದು ವ್ಯವಸ್ಥೆ ಇರುವುದರಿಂದ ಅದರ ನೆರವನ್ನ ನೀವು ಪಡೆದುಕೊಳ್ಳಬಹುದು. ಅದೇ ರೀತಿಯಾಗಿ ಈ ಕಾನೂನಿನ ನೆರವನ್ನು ಪಡೆದುಕೊಳ್ಳಲು ಯಾರ್ಯಾರು ಅರ್ಹರು ಎನ್ನುವ ಪ್ರಶ್ನೆ ಬಂದಾಗ ಸಹಜವಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಆದ್ಯತೆ ನೀಡಲಾಗಿದೆ. ತದನಂತರ ಮಹಿಳೆಯರಿಗೆ, ತದನಂತರ ಯಾರ ವಾರ್ಷಿಕ ಆದಾಯ ಒಂದು ಲಕ್ಷಕ್ಕಿಂತ ಕಡಿಮೆ ಇದೆಯೋ ಅವರೆಲ್ಲರೂ ಸಹ ಒಂದು ಆರ್ಥಿಕ ಕಾನೂನಿನ ಸಹಾಯವನ್ನ, ಆ ಕಾನೂನಿನ ನೆರವನ್ನ ಪಡೆದುಕೊಳ್ಳಬಹುದು. ಅದೇ ರೀತಿ ವಿಪತ್ತಿಗೆ ಒಳಗಾಗಿರ್ತಕ್ಕಂಥವರು, ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿಯ ಹೆಣ್ಣು ಮಕ್ಕಳಿಗೂ ಮತ್ತು ವಿಶೇಷವಾಗಿ ಮಾನಸಿಕವಾಗಿ ಮಾನಸಿಕ ತೊಂದರೆ ಉಳ್ಳವರು ಇವರೆಲ್ಲರೂ ಸಹಿತ ಉಚಿತವಾಗಿ ಕಾನೂನಿನ ನೆರವನ್ನ ಪಡೆದುಕೊಳ್ಳಬಹುದು. ಈ ರೀತಿಯಾಗಿ ನಾವು ಈ ಕಾನೂನು ಅಂದ್ರೆ ಏನು ಅನ್ನುವುದಕ್ಕಿಂತ ಪೂರ್ವದಲ್ಲಿ ನಮಗೆ ಕಾನೂನಿನ ನೆರವಿನ ಬಗ್ಗೆ ನಾನು ಪ್ರಾಸ್ತಾವಿಕವಾಗಿ ನಿಮ್ಗೆಲ್ಲ ತಿಳಿಸಿಕೊಟ್ಟಿದ್ದೇನೆ. ಮುಂದೆ ಬರ್ತಕ್ಕಂಥದ್ದು ಕಾನೂನು. ತಾವೆಲ್ಲ ಯಾವ ತರಗತಿಯಲ್ಲಿ ಓದ್ತಾ ಇದ್ದೀರಿ? ತಾವೆಲ್ಲ ಯಾವ ತರಗತಿಯಲ್ಲಿ ಓದ್ತಾ ಇದ್ದೀರಿ? First year, second year. ಒಳ್ಳೆ. ಅಲ್ಲಿ ರಾಜ್ಯಶಾಸ್ತ್ರದಲ್ಲಿ ತಮಗೆಲ್ಲ ಗೊತ್ತಿರ್ತದೆ ರಾಜ್ಯಶಾಸ್ತ್ರ, ಪೊಲಿಟಿಕಲ್ ಸೈನ್ಸ್ ಇದೆ ಯಾರಿಗಾದ್ರು? ಟಿ ಎಚ್ ಗ್ರೀನ್ ಅವರು ಡೆಫಿನೇಷನ್ ಕೊಡ್ತಾರೆ. ಟಿ ಎಚ್ ಗ್ರೀನ್ ಅಂದ್ರೆ ಕಾನೂನು ಎಂದರೆ ಹಕ್ಕು ಮತ್ತು ಕರ್ತವ್ಯಗಳೇ ಕಾನೂನುಗಳು. ಟಿ ಎಚ್ ಗ್ರೀನ್ ಅವರು ಡೆಫಿನೇಷನ್ ಕೊಟ್ಟಿದ್ದಾರೆ. ಹಾಗೆ ಎಲ್ಲಿ ಕಾನೂನಿನ ಉಲ್ಲಂಘನೆ ಆಗ್ತದೆ ಅಲ್ಲಿ ಶಿಕ್ಷೆ ಆಗ್ತದೆ. ಈ ರೀತಿಯಾಗಿ ಕಾನೂನುಗಳನ್ನ ಯಾಕೆ ಹೊತ್ಕೊಂಡು ನಮ್ಮಲ್ಲಿ ಒಂದು ರೂಢಿ ಇದೆ, ನಾವು ಚಪ್ಪಲಿ ಹಾಕೊಂಡು ದೇವ್ರ ಮನೇಲಿ ಹೋಗಲ್ಲ, ಹೋಗ್ತೀವಾ? ಅದಕ್ಕೆ ನಿರ್ಬಂಧನೆ ಇದೆ. ರೂಢಿಯ ಆಧಾರದ ಮೇಲೆ, ಸಂಪ್ರದಾಯ ಆಧಾರಗಳ ಮೇಲೆ ಕಾನೂನುಗಳು ಹುಟ್ಕೊಂಡಿವೆ.
ಯಾವುದು ಸರಿ, ಯಾವುದು ತಪ್ಪು, ತಪ್ಪಿದ್ದಲ್ಲಿ ಶಿಕ್ಷೆ ಕೊಡ್ತದೆ, ಅದೇ ಕಾನೂನು. ತಪ್ಪು ಮಾಡಿದವರನ್ನು ಶಿಕ್ಷಿಸ್ತಕ್ಕಂತಹ ನಿಟ್ಟಿನಲ್ಲಿ ತಪ್ಪು ಮಾಡಿದ್ರೆ ಏನ್ ತೊಂದರೆ ಆಗ್ತದೆ ಅನ್ನೋದು ಹೇಳೋದು ಹೇಳುವ ರೀತಿಯಲ್ಲಿ ಕಾನೂನುಗಳನ್ನ ಹುಟ್ಟುಕೊಂಡ್ರು. ಹಿಂದಿನ ಕಾಲದಲ್ಲಿ ದೇವದಾಸಿ ಪದ್ಧತಿ ಇತ್ತು. ಮಕ್ಕಳನ್ನ ದೇವರ ಹೆಸರಿನಲ್ಲಿ ದೇವರಿಗೆ ಅರ್ಪಿಸುವಂತಹ ರೀತಿಯಲ್ಲಿ ಅವರನ್ನ ದೇವದಾಸಿಯಾಗಿ ಬರ್ತಕ್ಕಂತಹ ಒಂದು ಪದ್ಧತಿ ಇತ್ತು. ಅದನ್ನ ಈಗ ನಿರ್ಮೂಲನೆ ಮಾಡಿದ ದೇವದಾಸಿ ನಿರ್ಮೂಲನೆ ಕಾಯ್ದೆ ಅಂತ ಬಂತು. ಎರಡನೇದು ವರದಕ್ಷಿಣೆ ನಿಷೇಧ ಕಾಯ್ದೆ. ತಮಗೆಲ್ಲ ಗೊತ್ತಿದೆ ವರದಕ್ಷಿಣೆ ವರದಕ್ಷಿಣೆ ನಿಷೇಧ, ವರದಕ್ಷಿಣೆ ಅಂದ್ರೆ ಏನು, ವರದಕ್ಷಿಣೆ ಪಿಡುಗು, ಒಂದು ಸಾಮಾಜಿಕ ಪಿಡುಗು, ಇದೆಲ್ಲದರ ಬಗ್ಗೆ ಎಲ್ಲ ತಾವು ಆ, ಪ್ರಬಂಧಗಳನ್ನು ಬರಿತೀವಿ, ಆಸುಭಾಷಣದಲ್ಲಿ ಸ್ಪರ್ಧೆ ವಹಿಸಿಗಳನ್ನು ಮಾತಾಡಿದ್ವಿ. ಸೆಕ್ಷನ್ ಮೂರು ಮತ್ತು ನಾಲ್ಕರ ಅಡಿಯಲ್ಲಿ ವರದಕ್ಷಿಣೆ ತೆಗೆದುಕೊಳ್ಳುವುದು ಮತ್ತು ಕೊಡುವುದು ಸಹಿತ ಕಾನೂನು. ಆ ನಿಟ್ಟಿನಲ್ಲಿ ಹಿಂದೆ ಆಗ್ತಕ್ಕಂತಹ ಒಂದು ಅನ್ಯಾಯಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ವರದಕ್ಷಿಣೆ ನಿಷೇಧ ಕಾಯ್ದೆಗಳನ್ನ ಜಾರಿಗೆ ತಂದರು. ತದನಂತರದಲ್ಲಿ ದೆಹಲಿಯಲ್ಲಿ ಒಂದು ಪ್ರಕರಣ ಆಯಿತು, ನಿರ್ಭಯ ಕೇಸ್ ಅಂತ. ಆ ನಿರ್ಭಯ ಕೇಸಿನ ಹಿನ್ನೆಲೆಯಲ್ಲಿ ಪೋಸ್ಕೋ ಕಾಯ್ದೆ ಬಂತು. ಮಕ್ಕಳನ್ನ ಲೈಂಗಿಕತೆಯಿಂದ ರಕ್ಷಿಸುವಂತಹ ಒಂದು ಕಾಯ್ದೆ. ಯಾವುದೇ ರೀತಿಯಾದಂತಹ ಒಂದು ಶೋಷಣೆಗೊಳಗಾದವರು ಅದನ್ನ ಎದುರಿಸುವಂತಹ ನಿಟ್ಟಿನಲ್ಲಿ ಅನೇಕ ಕಾನೂನುಗಳನ್ನ ಜಾರಿಗೆ ತಂದರು. ಮಕ್ಕಳ ಸಹಾಯ ಸಹಾಯವಾಣಿ, ಮಕ್ಕಳ ಸಹಾಯವಾಣಿ ಕೊಡುವುದು, child line help help line phone number ಗೊತ್ತಿದೆ ತಮಗೆಲ್ಲ, one zero nine eight. Kittur Chennamma ಯಾವ್ಯಾವ ಬಂದಿದೆ ಇನ್ನು ಬಹಳಷ್ಟಿದೆ. ಮಹಿಳಾ ಸಹಾಯ ಸಹಾಯವಾಣಿಗಾಗಿ ಅನೇಕ ಯಾವ್ದೋ ಸ್ವಯಂ ಸೇವಾ ಸೇವಕರು ಸಹಿತ ಅದನ್ನು ಭಾಗವಹಿಸಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯಿಂದ ತೊಂದರೆಗಳಾದರೆ, ಓದುವ ಮಕ್ಕಳಲ್ಲಿ ಮಕ್ಕಳಿಗೆ ಯಾವ್ದಾದ್ರು ತೊಂದರೆ ಆದ್ರೆ ಅದನ್ನ ತಾವು ತಮ್ಮ ಹೆಸರನ್ನು ಸಹಿತ ಬಹಿರಂಗಪಡಿಸುವುದಿಲ್ಲ. ಯಾರಿಗಾದ್ರೂ ಯಾವುದೇ ರೀತಿಯಾದಂತಹ ತೊಂದರೆಗಳಾದರೆ, ತೊಂದರೆಗಳಂತಂದ್ರೆ ದೈಹಿಕವಾಗಿ ಅಥವಾ ಮಾನಸಿಕವಾಗಿ ಅಲ್ಲ, ನಮಗೆ ಸಿಗ್ತಕ್ಕಂಥ ಹಕ್ಕಿನಲ್ಲಿಯೂ ಸಹಿತ ಯಾವ್ದಾದ್ರು ತೊಂದರೆ ಆಗಿದ್ದರೆ ನಮಗೆ ಮತ್ತು ತಮ್ಮ ಅಕ್ಕಪಕ್ಕದವರಿಗೆ ಮತ್ತು ತಮ್ಮ ನೆರೆಹೊರೆಯವರಿಗೆ ಏನಾದ್ರೂ ಹಕ್ಕುಗಳು ಸಿಗಬೇಕಾಗಿತ್ತು. ಉದಾಹರಣೆಗೆ ವೃದ್ಧಾಪ್ಯ ವೇತನ ಇರ್ತದೆ, ವಿಧವಾ ವೇತನ ಇರ್ತದೆ. ಆ ವಿಧವಾ ವೇತನ, ವೃದ್ಧಾಪ್ಯ ವೇತನವನ್ನು ಪಡೆದುಕೊಳ್ಳಬೇಕಾದ್ರೆ ಒಬ್ಬ ಅಜ್ಜಿ ಅಥವಾ ಒಬ್ಬ ವಿಧವೆ ತಹಶೀಲ್ದಾರ್ ಅವರಲ್ಲಿ ಕಾಣಬೇಕಾಗ್ತದೆ. ತಹಶೀಲ್ದಾರ್ ಅವರು ಸಕಾಲದಲ್ಲಿ ಕೆಲಸ ಮಾಡ್ತಾ ಇದ್ದಾರಾ ಅಥವಾ ಇಲ್ಲ? ಸಕಾಲದಲ್ಲಿ ಕೆಲಸ ಮಾಡ್ತಾ ಇದ್ರೆ, ಮಾಡದೇ ಇದ್ರೆ ದೂರುಗಳನ್ನ ನಮ್ಮ ಪ್ರಾಧಿಕಾರಕ್ಕೆ ಸಲ್ಲಿಸಿದ್ರೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆ ಸೂಕ್ತ ಒಂದು ಕ್ರಮವನ್ನು ಕೈಗೊಳ್ಳಲು ನಿರ್ದೇಶನ ನೀಡುವಂತಹ ಒಂದು ಅಧಿಕಾರವನ್ನ ತಾಲೂಕು ಕಾನೂನು ಸೇವಾ ಸಮಿತಿಗಿದೆ. ಅನೇಕ ವಿಚಾರಗಳು ಇದೆ. ಯಾವ ಕಾನೂನು ಬೇಕು ಅನ್ನೋದನ್ನ ನಮಗೆ ಗೊತ್ತಿಲ್ಲ. ಅದಕ್ಕಾಗಿ ಎಲ್ಲಾ ಕಾನೂನುಗಳ ಬಗ್ಗೆ ನಾವು ಹೇಳಲಿಕ್ಕೆ ಸಮಯ ಇಲ್ಲ. ನೂರಾ ಹತ್ತಾರು ಹತ್ತಾರು ನೂರಾರು ಕಾನೂನುಗಳು ಇರುವುದರಿಂದ ಸಂಕ್ಷಿಪ್ತವಾಗಿ ಕಾನೂನುಗಳ ಪರಿಚಯವನ್ನು ಮಾಡಿಕೊಟ್ಟಿದ್ದೇನೆ. ಕೊನೆಯ ಕೊನೆಯಲ್ಲಿ ತಮ್ಗೆ ಏನಾದರೂ ಕಾನೂನಿನ ಬಗ್ಗೆ, ಇಂಥ ವಿಷಯದ ಬಗ್ಗೆ ನಮ್ಗೆ ಮಾಹಿತಿ ಬೇಕು ಅಂತ ತಮ್ಮ ಪ್ರಶ್ನೆ ಏನಾದರೂ ಇದ್ರೆ ಅದನ್ನು ಉತ್ತರಿಸುವಂತಹ ಪ್ರಯತ್ನವನ್ನ ನಾವು ಮಾಡ್ತೇವೆ.
ಕಾನೂನು ಸೇವೆಗಳ ಅಂದಾಕ್ಷಣ, ಸೇವೆ ಅಂದಾಕ್ಷಣ ಅದು ಅದು ಏನು ಶಬ್ದಶಃ ಅರ್ಥ ಏನಪ್ಪ ಅಂತಂದ್ರೆ ಅದು ಪುಕ್ಕಟೆಯಾಗಿ ಕೊಡುವಂಥದ್ದು, ಸೇವೆಗೆ ಯಾವುದೇ ಪ್ರತಿಫಲ ಇರುವುದಿಲ್ಲ ಅಂತ ಸಾಹೇಬರು ಹೇಳಿದ ಹಾಗೆ ಆ ಒಂದು ಕಾನೂನು ಸೇವೆಗಳ ಪ್ರಾಧಿಕಾರ ಕಾಯ್ದೆ ಹತ್ತೊಂಬತ್ ನೂರ ಎಂಬತ್ತೇಳರಲ್ಲಿ ಬಂತು. ಅದಕ್ಕಿಂತ ಹಿಂದೆ ಸ್ವಲ್ಪ ಹಿಂದೆ ಹೋಗ್ಬೇಕಂತಂದ್ರ ಹತ್ತ ಯಾವುದು ಹತ್ತೊಂಬತ್ ನೂರ ಎಂಬತ್ತೇಳರೊಳಗ ಕಾನೂನು ಸೇವಾ ಪ್ರಾಧಿಕಾರ ಕಾಯ್ದೆ ಯಾಕೆ ಬಂತು? ಹತ್ತೊಂಬತ್ ನೂರ ಎಪ್ಪತ್ತಾರರಲ್ಲಿ ನಲವತ್ತೆರಡನೇ ಸಂವಿಧಾನದ ನಲವತ್ತೆರಡನೇ ತಿದ್ದುಪಡಿಯ ಪ್ರಕಾರ ಸಂವಿಧಾನವನ್ನು ಮೂವತ್ತ ಅನುಚ್ಛೇದ ಮೂವತ್ತೊಂಬತ್ತು ಎ ತಿದ್ದುಪಡಿ ಮಾಡಿದ್ರು. ಅದರ ಪ್ರಕಾರ ಸಂವಿಧಾನದ ಮೂವತ್ತೊಂಬತ್ತು ಎದ ಪ್ರಕಾರ ನ್ಯಾಯದಿಂದ ಯಾರು ವಂಚಿತರಾಗಬಾರ್ದು. ಯಾರ್ಯಾರು ವಂಚಿತರಾಗ್ತಾ ಇದ್ರ ಬಗ್ಗೆ ಗೌರವಾನ್ವಿತ ಸಾಹೇಬ್ರು ಹೇಳಿದ್ರು ನಮಗ, ಯಾರು ನ್ಯಾಯದಿಂದ ವಂಚಿತರಾಗಬಾರ್ದು. ಸಂವಿಧಾನದ ಆರ್ಟಿಕಲ್ ಹದಿನಾಲ್ಕರ ಸಮಾನತೆ ಹಕ್ಕು ಏನಿದೆಯಲ್ಲ, ಆ ಸಮಾನತೆಯ ತಳಹದಿಯ ಮೇಲೆ ನಿರ್ಮಾಣವಾಗಿರ್ತಕ್ಕಂಥ ರಾಷ್ಟ್ರ ನಮ್ಮದು. ಈ ಒಂದು ಸಮಾನತೆಯ ತಳಹದಿಯ ಮೇಲೆ ನಿರ್ಮಾಣವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಯಾರೂ ಅಧಿಕಾರ ನ್ಯಾಯದಿಂದ ವಂಚಿತರಾಗಬಾರದು ಎನ್ನುವ ಕಾರಣಕ್ಕಾಗಿ ಆ ಸಂವಿಧಾನವನ್ನು ತಿದ್ದುಪಡಿ ಮಾಡಿದರು. ನಲವತ್ತೆರಡನೇ ತಿದ್ದುಪಡಿ ಪ್ರಕಾರ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಸಂವಿಧಾನದ ಅನುಚ್ಛೇದ ಮೂವತ್ತೊಂಬತ್ತು ಏಳು ಪ್ರಕಾರ ಅಂದ್ರೆ ಕಾನೂನು ಸೇವೆಗಳ ಕುರಿತು ಅಲ್ಲಿ ರಾಜ್ಯ ಸಂವಿಧಾನ ಆ ಮೂಲಭೂತ ಹಕ್ಕುಗಳು ಮೂರನೇ ಭಾಗದೊಳಗೆ ಸೇರಿಸಿದ್ರ ರಾಜ್ಯ ತತ್ವ ನಿರ್ದೇಶಕ, ರಾಜ್ಯ ನೀತಿ ತತ್ವ, ರಾಜ್ಯ ನೀತಿ ನಿರ್ದೇಶಕ ತತ್ವಗಳ ಕುರಿತು ನಾಲ್ಕನೇ ಭಾಗದೊಳಗೆ ಬಿಟ್ರು. ರಾಜ್ಯ ನೀತಿ ನಿರ್ದೇಶಕ ತತ್ವಗಳಂತಂದ್ರ ಸಮಾನವಾಗಿ ಯಾರಿಗೂ ತಾರತಮ್ಯ ಇಲ್ಲ, ನ್ಯಾಯದಿಂದ ಆಗಲಿ ಸೌಲಭ್ಯಗಳಿಂದ ಆಗಲಿ ಎಲ್ಲದರಲ್ಲಿಯೂ ಕೂಡ ಅವರು ಉಳ್ಳವರು ಯಾವ ರೀತಿ ಅಧಿಕಾರದಿಂದ ಪಡೆದುಕೊಳ್ಳೋ ಅದೇ ರೀತಿನೇ ಈ ಸಮಾಜದ ಕಟ್ಟ ಕಡೆ ವ್ಯಕ್ತಿಯು ಕೂಡ ಅಧಿಕಾರ ನ್ಯಾಯದಿಂದ ವಂಚಿತರಾಗಬಾರ್ದು ಎನ್ನುವ ಕಾರಣಕ್ಕಾಗಿ ಆ ಸಂವಿಧಾನವನ್ನು ತಿದ್ದುಪಡಿ ಮಾಡಿದ್ರು. ಅದರ ಭಾಗವಾಗಿ ಮುಂದುವರೆದ ಭಾಗವಾಗಿ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಕಾನೂನು ಸೇವಾ ಪ್ರಾಧಿಕಾರದ ಒಂದು ಕಾಯ್ದೆ ಜಾರಿಯಲ್ಲಿ ಬಂತು. ಅದು ಮುಂದೆ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಸ್ವಲ್ಪ.
ಕಾನೂನು ಅರಿವು ನೆರವು ಅಂದ್ರ ಕಾನೂನು ಬಗ್ಗೆ ತಿಳುವಳಿಕೆಯನ್ನ ತಮವರಿಗೆ ನಾವು ತಿಳಿಸುವುದು. ಯಾಕಪ್ಪ ಅಂತಂದ್ರ ಯಾವಾಗ ನಿಮಗ್ ಕಾನೂನು ಬಗ್ಗೆ ತಿಳುವಳಿಕೆ ಬರ್ತೈತಿ, ಯಾವಾಗ ನಿಮ್ಗ್ ಕಾನೂನು ಬಗ್ಗೆ ತಿಳುವಳಿಕೆ ಬರ್ತೈತಿ, ಆ ಸಂದರ್ಭದಲ್ಲಿ ನಿಮಗ ಒಂದು ದಾರಿ ಸಿಗ್ತದೆ, ಒಳ್ಳೆ ದಾರಿ ಸಿಗ್ತದೆ. ಒಂದು ಉದಾಹರಣೆ ಹೇಳ್ಬೇಕಂದ್ರ ಈಗ ಆ ಬಾಲ್ಯ ವಿವಾಹ ಆಗ್ತೈತಿ. ಅಂತ ಸಂದರ್ಭದಾಗ ನಿಮಗ ಬಾಲ್ಯ ವಿವಾಹ ಆಗಿದ್ದನ್ನು ತಡಿಬೇಕನ್ನೋದು ನಿಮ್ಮಲ್ಲಿ ನಾಲೆಜ್ ಇತ್ತು, ಆ ಜ್ಞಾನ ಇತ್ತು ಅಂತ ಬಾಲ್ಯ ವಿವಾಹ ನೀವು ತಡಿತೀರಿ. ಇದು ಬಾಲ್ಯ ವಿವಾಹ ಮಾಡುವುದು ಅಪರಾಧ ಅಂತ ನಿಮ್ಗೆ ಗೊತ್ತಿತ್ತು ಅಂದ್ರ ಇದು ತಪ್ಪಾಗಕತ್ತೈತಿ, ಇದನ್ನ ತಡಿಬೇಕು, ನಮ್ಮ ಫ್ರೆಂಡ್ ಇನ್ನ ಸಣ್ಣಕ್ಕೆದಾಳ, ಇದು ಬಾಲ್ಯ ವಿವಾಹ ಮಾಡಬಾರ್ದು ಅಂತೇಳಿ ನಿಮ್ಗೆ ಅರಿವು ಬರ್ಬೇಕಾದ್ರ ಈ ಕಾನೂನು ಸೇವೆಗಳ ಪಾತ್ರ ಬಹುಮುಖ್ಯವಾಗಿದೆ. ಅದಕ್ಕಾಗಿ ಈ ಅರಿವು ಬಹಳ ಸಮಾಜದಲ್ಲಿ ಬಹಳ ಮಹತ್ವ ಆಗುತ್ತೆ. ಯಾವಾಗ ನಾವು ಈ ಉದಾಹರಣೆ ಹೇಳ್ಬೇಕಂದ್ರ ಈ ಬರ್ತ್ ಅಂಡ್ ಡೆತ್ ಆಕ್ಟ್ ಅಂತ ಬರ್ತೈತಿ. ಅಂದ್ರ ತಾವುಗಳು ಕೆಲವೊಂದಿಷ್ಟು ಆ ಹುಟ್ಟಿದ ತಕ್ಷಣ ಕಾನೂನು ನಮಗ್ ಹತ್ತತೈತಿ. ಯಾವಾಗ ನಮ್ಮನ್ನ ಕಾನೂನು ಕೈ ಬಿಡ್ತೈತಿ ಅಂದ್ರ ಯಾವಾಗ ನಾವು ತೀರ್ಕೋತೀವಿ ನೋಡು, ಅವಾಗ ನಮಗ್ ಕೈ ಬಿಡ್ತೈತಿ. ಆದ್ರೆ ಏನೈತಲ್ಲ, ಕಾನೂನು ಈ ಹುಟ್ಟಿದ ತಕ್ಷಣ ಹೆಂಗ್ ಬರ್ತೈತ್ರಿ ವಕೀಲರ ಅನ್ಬೋದು. ನೀವು ಹುಟ್ಟಿದ ತಕ್ಷಣ ಯಾವ ತಾರೀಕು ಹುಟ್ಟ್ಯಾರ, ಯಾವ ತಿಂಗಳು ಹುಟ್ಟ್ಯಾರ, ಯಾವ ವರ್ಷ ಹುಟ್ಟ್ಯಾರ ಅಂತೇಳಿ ರಿಜಿಸ್ಟರ್ ಮಾಡಿಸ್ಬೇಕಾಗತ್ತೆ ತಹಸೀಲ್ದಾರ್ ಆಫೀಸ್ನ್ಯಾಗ. ಹೀಗಾಗಿ ಕಾನೂನು ಹುಟ್ಟಿದ ತಕ್ಷಣ ನಿಮಗ್ ಕಾನೂನು ಪರಿಪಾಲನೆ ಬರ್ತೈತಿ. ಈಗ ಕಾನೂನು ಈಗ ಆಲ್ಮೋಸ್ಟ್ ಹಳ್ಳಿಯಲ್ಲಿ ಇದ್ದಂತವ್ರು ಒಂದ್ ನನ್ನ ಹಿಡ್ಕೊಂಡು ಅವಾಗ ಬರ್ತ್ ಎಂಟ್ರಿ ಆಗ್ತಾರಂಗಿಲ್ಲ. ಅಂದ್ರ ಹುಟ್ಟಿದ ತಕ್ಷಣ ಅದನ್ನ ರಿಜಿಸ್ಟ್ರೇಷನ್ ಮಾಡ್ಬೇಕು, ಹೋಗಿ ತಲಾಟೆ ಕಡೆ ಹೇಳಿ ರಿಜಿಸ್ಟ್ರೇಷನ್ ಮಾಡ್ಬೇಕು ಅನ್ನೋದು, ನಮಗ್ ನೋಂದಣಿ ಮಾಡ್ಬೇಕು ಅನ್ನೋದು ನಮಗ ಜ್ಞಾನ ಇರಂಗಿಲ್ಲ. ಹೀಗಾಗಿ ನಮಗೂ ಸಹಿತ ರಿಜಿಸ್ಟ್ರೇಷನ್ ಇಲ್ಲ. ಆದ್ರೆ ನಾವು ಬಂದ ನಂತರ ನಮಗೂ ಕೂಡ ಏನ್ ಮಾಡ್ಕೊಂಡೀವಿ ಅಂದ್ರ ರಿಜಿಸ್ಟ್ರೇಷನ್ ಮಾಡ್ಕೊಂತೀವಿ. ಈ ಜ್ಞಾನ ನಿಮ್ಮಲ್ಲಿತ್ತಂದ್ರ ನಿಮ್ ಮನ್ಯಾಗ ಯಾರ ಡೆಲಿವರಿ ಆಗಿತ್ತಂದ್ರ ಇಲ್ಲ ಮೊದಲು ಹೋಗಿ ಹಿಂಗ ಅಲ್ಲಿ ಜೀವ ಕಾನೂನು ಅರಿವು ನಮ್ಗೆ ಹೇಳ್ಯಾರ, ಅಲ್ಲಿ ಹೋಗ್ರಿ, ಅಲ್ಲಿ ಹೋಗಿ ಒಂದು ತಾರೀಕಿಗೆ ಹುಟ್ಟ್ಯಾರ, ಇಂಥವ್ರ ಹೆಸರಂತ ನೀವು ಬರ್ಸಿದ್ರಂದ್ರ ಅಷ್ಟೇ, ಅಲ್ಲಿ ಏನು ಏನು ಕೊಡೋದಿರಂಗಿಲ್ಲ, ತಗೊಳ್ಳೋದಿರಂಗಿಲ್ಲ. ನೀವಿಷ್ಟು ತಲಾಟೆಯವರಿಗೆ ಹೇಳಿದ್ರ ಅಥವಾ ಅಂಗನವಾಡಿ ಕಾರ್ಯಕರ್ತರಿಗೆ ಹೇಳಿದ್ರಂದ್ರ ಏನಾಗ್ತದಪ್ಪ ಅಂತಂದ್ರ ನಿಮ್ ಮುಂದೆ ಆಗುವಂತ ಆ, ಖರ್ಚು ವೆಚ್ಚಗಳು ತಪ್ಪಿಸಿದಂಗ ಆಗತ್ತೆ. ಇಲ್ಲ ಅಂದ್ರೆ ನೀವು ಅಲ್ಲೇ ಇಲ್ಲೇ ಅಲೆದಾಡಬೇಕಾಗ್ತದೆ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.